ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, annabhaagya ಯೋಜನೆಯ ಅಕ್ಕಿ ಹಣವನ್ನ ಯಾರೆಲ್ಲ ಪಡಿತಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಸರ್ಕಾರ. ಇವತ್ತು ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಎಲ್ಲರ ಖಾತೆಗೂ ಜಮಾ ಆಗ್ತಾ ಇದೆ. ಅದರ ಜೊತೆಗೆ ಜನವರಿ ಅಕ್ಕಿ ಹಣದ ಜೊತೆಗೆ ನಿಮ್ಗೊಂದು ಗುಡ್ ನ್ಯೂಸ್ ಅನ್ನ ಕೂಡ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ ಅಕ್ಕಿ ಹಣದ ಜೊತೆಗೆ ಏನು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನಿಮ್ಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಯಾಕಂದ್ರೆ ಈಗಾಗಲೇ ನೀವು ನೋಡ್ಬೋದು, ಸೊ annabhaagya ಯೋಜನೆ ಹಣ ಕೂಡ ಬರ್ತಾ ಇತ್ತು, ಅದು ಕೂಡ ಯಾಕೋ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಈಗ ಜನ ಆಲ್ರೆಡಿ ಸೊ ನಿನ್ನೆ ಮೊನ್ನೆ ನಡೆದಿರುವಂತಹ ಜನಸ್ಪಂದನ ಸಭೆಯಲ್ಲಿ ಸಾಕಷ್ಟು ಜನ ಈಗಾಗಲೇ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಯಾಕಂತ ಅಂದ್ರೆ ನಮ್ಗೆ ಅಕ್ಕಿ ಹಣ ಸರಿಯಾಗಿ ಬಂದಿಲ್ಲ, ಒಂದೆರಡು ತಿಂಗಳು ಬಂತು, ಅದು ಕೂಡ ಮುಂದಿನ ತಿಂಗಳಿಂದ ಅಕ್ಕಿ ಹಣ ಬಂದೇ ಇಲ್ಲ. ಹಾಗೇನೆ ನಾವು ರೇಷನ್ ಕಾರ್ಡ್ ನ ತಿದ್ದುಪಡಿಯನ್ನ ಮಾಡಿಸಿದ ಮೇಲೆ ನಮ್ಗೆ ಅಕ್ಕಿ ಹಣ ಕೂಡ ಬಂದಿಲ್ಲ, ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಜನಸ್ಪಂದನ ಸಭೆಯಲ್ಲಿ ಸಾಕಷ್ಟು ಜನ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಈಗ ಒಂದು ಆಹಾರ ಇಲಾಖೆ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಇವತ್ತು ಬಿಡುಗಡೆ ಆಗಿದೆ. ಹಾಗೇನೆ ಜನವರಿ ತಿಂಗಳ ಅಕ್ಕಿ ಹಣದ ಜೊತೆಗೆ ನಿಮ್ಗೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಪ್ರತಿಯೊಬ್ರು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, annabhaagyayojane ಯನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂಡಿದ್ದಾರೆ. ಈಗಾಗಲೇ ನೋಡ್ಬೋದು, BPL ration card ಇರೋರಿಗೆಲ್ಲರಿಗೂ ಕೂಡ ಹಾಗೆ ಅಂತ್ಯೋದಯ ಕಾರ್ಡ್ ಇರೋರಿಗೂ ಕೂಡ annabhaagyayojane ಹಣ ಖಾತೆಗೆ ಜಮಾ ಆಗ್ತಾ ಇದೆ. ಆದ್ರೆ ಸರ್ಕಾರದಿಂದ ಸಾಕಷ್ಟು BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ಯಾವ ಕಾರಣಕ್ಕಂದ್ರೆ ಈಗಾಗಲೇ ನೀವು ನೋಡಿರ್ಬೋದು. ಯಾಕೆ ಅಂದ್ರೆ ಸೊ ತುಂಬಾ ಜನ ಫೇಕ್ BPL ration card ನ ಮಾಡಿಸ್ಕೊಂಡಿರುವಂತದ್ದು. ಅಂದ್ರೆ ಸರ್ಕಾರದಿಂದ ಸಿಗುವಂತಹ ಬೆನಿಫಿಟ್ ಆಗಿರ್ಬೋದು, ಹಾಸ್ಪಿಟಲ್ ಚಾರ್ಜಸ್ ಆಗಿರ್ಬೋದು, ಹಾಗೆ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಬೇರೆ ಬೇರೆ ಕೆಲಸಗಳಿಗೋಸ್ಕರ ಸೊ ಈ ರೇಷನ್ ಕಾರ್ಡ್ ನ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ annabhaagyayojane ಹಣವನ್ನ ಸ್ವಲ್ಪ ದಿನದ ಮಟ್ಟಿಗೆ ಡಿಲೇ ಮಾಡಿ ಹಾಕ್ತಾ ಇದ್ರು. ಕೆಲವೊಂದಿಷ್ಟು ಜನರಿಗೆ ಈಗಾಗಲೇ ನೀವು ನೋಡ್ಬೋದು annabhaagyayojane ಹಣ ಕರೆಕ್ಟ್ ಆಗಿ ಬಂದಿದೆ. ಇನ್ನೊಂದಿಷ್ಟು ಜನರಿಗೆ annabhaagyayojane ಒಂದೆರಡು ಕಂತು ಬಂತು, ಆಮೇಲೆ ಬರ್ಲೇ ಇಲ್ಲ. ಕೆಲವೊಂದಿಷ್ಟು ಜನರಿಗೆ ಡಿಸೆಂಬರ್ ತಿಂಗಳ ಹಣ ಬಂದಿದೆ ಈಗಾಗ್ಲೇನೆ annabhaagyayojane ಹಣ. ಕೆಲವೊಂದಿಷ್ಟು ಜನರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಸೊ ಕೆಲವೊಂದಿಷ್ಟು ಜನ ಹೇಳ್ತಾರೆ ನಮ್ಗೆ ಜನವರಿದು ಕೂಡ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು, ಕೆಲವೊಂದಿಷ್ಟು ಜನ ನಮ್ಗೆ ಡಿಸೆಂಬರ್ದೇ ಜಮಾ ಆಗಿಲ್ಲ, ನವೆಂಬರ್ದೇ ಇನ್ನೂ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಬೇಜಾರ್ ಮಾಡ್ಕೊಂಡಿದ್ದಾರೆ. ಹಾಗೆ ಈಗ ಸ್ವಲ್ಪ ದಿನದ ಹಿಂದೆ ನಡೆದಿರುವಂತಹ ಜನಸ್ಪಂದನ ಸಭೆಯಲ್ಲೂ ಕೂಡ ಸಾಕಷ್ಟು ಜನ ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ನೀವು annabhaagyayojane ಹಣವೂ ಕೂಡ ಕರೆಕ್ಟ್ ಹಾಕಿಲ್ಲ ಯಾಕೆ ಅಂತ ಕೇಳಿದ್ರೆ, ಆ ಯಾವ ಕಾರಣಕ್ಕೆ ಡಿಲೇ ಆಗಿತ್ತು ಅಂದ್ರೆ, ಸೊ ಈಗ BPL ration card fake ration card ಯಾರ್ಯಾರು ಮಾಡಿಸ್ಕೊಂಡಿದ್ರು ಆ ಫೇಕ್ ರೇಷನ್ ಕಾರ್ಡ್ಗಳನ್ನ ಸರ್ಕಾರದ ಕಡೆಯಿಂದ ಕಂಡುಹಿಡಿದು ಆ BPL ration card ಅನ್ನ ಕ್ಯಾನ್ಸಲ್ ಕೂಡ ಮಾಡಿದ್ದಾರೆ. ಸೊ ಯಾಕೆ ಅಂದ್ರೆ ಅವರು BPL ration card ನ ಪಡ್ಕೊಂಡು ಹೋಗಕ್ಕೆ ಯಾವುದೇ ರೀತಿ ಅವರಿಗೆ ಹಕ್ಕಿರೋದಿಲ್ಲ. ಯಾಕಂದ್ರೆ ನೀವು ನೋಡ್ಬೋದು, ಅವರ ಆದಾಯ ಜಾಸ್ತಿ ಇರುತ್ತೆ, ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ಬೋದು, ತುಂಬಾ ಶ್ರೀಮಂತರಾಗಿರ್ತಾರೆ, ಆದ್ರೂ ಕೂಡ ಅವ್ರ ಹತ್ರ BPL ration card ಇರುವಂತದ್ದು. ಇದೆಲ್ಲ ಪರಿಗಣಿಸಿ ಸರ್ಕಾರ ಏನ್ ಮಾಡಿದೆ, ಅಂತವರ BPL ration card ನ ಕ್ಯಾನ್ಸಲ್ ಮಾಡಿದೆ. ಈಗ ಎಲ್ಲವನ್ನೂ ಸ್ವಲ್ಪ ಯೋಚನೆ ಮಾಡೋದಕ್ಕೆ ಹಾಗೇನೆ ಸ್ವಲ್ಪನೇ ಯಾರೆಲ್ಲ BPL ration card ಇದೆ ಹೊಂದಿದ್ದಾರೆ ಅನ್ನೋದಕ್ಕೋಸ್ಕರ ಸ್ವಲ್ಪ ದಿನದ ಮಟ್ಟಿಗೆ ಡಿಲೇ ಮಾಡಿದ್ರು annabhaagyayojane ಹಣವನ್ನು ಹಾಕ್ಲಿಕ್ಕೆ. ಈಗ ಸರ್ಕಾರ ಏನ್ ಮಾಡಿದೆ, ಡಿಸೆಂಬರ್ ತಿಂಗಳ ಅಕ್ಕಿ ಹಣವನ್ನ ಇವತ್ತು ಬೆಳಿಗ್ಗೆ 10:30ಯಿಂದಲೇ ಹಾಕ್ಲಿಕ್ಕೆ ಜಮಾ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾರ್ಯಾರಿಗೆ ಈ ಡಿಸೆಂಬರ್ ತಿಂಗಳವರೆಗೂ annabhaagyayojane ಹಣ ಪೆಂಡಿಂಗ್ ಇತ್ತು ಅವರಿಗೆಲ್ಲರಿಗೂ ಕೂಡ ಇವತ್ತು ಬೆಳಗ್ಗೆಯಿಂದನೇ annabhaagyayojane ಹಣ ಜಮಾ ಆಗಿದೆ ಸ್ನೇಹಿತರೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ, ಜಮಾ ಆಗಿಲ್ಲ ಅಂದ್ರೆ ಇವತ್ತು ಸಂಜೆ ಒಳಗೆ ನಿಮ್ಗೆ ಜಮಾ ಆಗತ್ತೆ. ಸೊ ಹಾಗೆ ಜನವರಿ ತಿಂಗಳಲ್ಲಿ ಏನು ಗುಡ್ ನ್ಯೂಸ್ ಅಂತ ಹೇಳ್ಬೋದಾದ್ರೆ ಸ್ನೇಹಿತರೆ, annabhaagyayojane ಹಣ ಈಗ ನಾಳೆಯಿಂದನೇ, ಸೊ ಜನವರಿ ತಿಂಗಳಿನ annabhaagyayojane ಹಣವು ಕೂಡ ಈಗ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದರ ಜೊತೆಗೆ ನೀವು ನೋಡ್ಬೋದು, ಸೊ ನಾವು ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದ್ವಿ, ನಮ್ಗೆ ಯಾವುದೇ ರೀತಿಯಾಗಿ annabhaagyayojane ಹಣ 2 ತಿಂಗಳು ಬಂತು. ಆಮೇಲೆ ನಾವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ವಿ, ಹೆಸರು ಚೇಂಜ್ ಮಾಡಿಸಿದ್ವಿ, ಅಡ್ರೆಸ್ ಚೇಂಜ್ ಮಾಡಿಸಿದ್ವಿ, ನಮ್ಗೆ ಹಣವೇ ಬಂದಿಲ್ಲ. ಸೊ ನೀವು ಮುಂಚೆನೆ ಹೇಳ್ಬೋದಿತ್ತು ನಮ್ಗೆ ಹಣ ಬರಲ್ಲ ಈ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದ್ರೆ ಅಂತ ಹೇಳಿ. ಬಟ್ ಈಗೆಲ್ಲವನ್ನು ಕೂಡ ಎಲ್ಲ ಕೂಡ ಅಪ್ಡೇಟ್ ಆಗಿದೆ. ಯಾರೆಲ್ಲ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿರ್ತೀರೋ ಹಾಗೆ ಹೆಸರನ್ನ ಚೇಂಜ್ ಮಾಡಿಸಿರ್ತೀರೋ ಅವರಿಗೂ ಕೂಡ ಜನವರಿ ತಿಂಗಳ annabhaagyayojane ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ನಮ್ಗೆ ಅಕೌಂಟ್ ಸರಿ ಇದೆ, ಬಟ್ ನಮ್ಗೆ ಎಲ್ಲದೂ ಕೂಡ ಸರಿ ಇದೆ, ನಮ್ಗೆ ಯಾಕೆ annabhaagyayojane ಹಣ ಬಂದಿಲ್ಲ ಅನ್ನೋರು ಸೊ ಯೋಚನೆ ಮಾಡಬೇಡಿ. ನಿಮ್ಮ ಊರಿನಲ್ಲಿ ಪೋಸ್ಟ್ ಆಫೀಸ್ ಇರತ್ತಲ್ವಾ, ಪೋಸ್ಟ್ ಆಫೀಸಲ್ಲಿ ಹೋಗಿ ನೀವೊಂದು ಅಕೌಂಟ್ನ ಕ್ರಿಯೇಟ್ ಮಾಡಿಸಿ, ಅಂದ್ರೆ ನಿಮ್ಮ ಹೆಸರಲ್ಲಿ ಒಂದು ಅಕೌಂಟ್ ಮಾಡಿಸಿ. ಅಕೌಂಟ್ ಮಾಡಿಸಿದ ನಂತರ ನಿಮ್ಮ ಊರಲ್ಲಿ ನ್ಯಾಯಬೆಲೆ ಅಂಗಡಿ ಇದೆಯಲ್ವಾ, ಸೊ ನೀವು ಪ್ರತಿ ತಿಂಗಳು ಎಲ್ಲಿ ಅಕ್ಕಿಯನ್ನು ತಗೊಂತೀರೋ ಆ ನ್ಯಾಯಬೆಲೆ ಅಂಗಡಿಗೆ ಅಕೌಂಟ್ ಮಾಡಿಸಿರುವಂತ ನಂಬರ್ನ ಕೊಟ್ರೆ ಅವರು ಸ್ಕ್ಯಾನ್ ಮುಖಾಂತರ ಸ್ಕ್ಯಾನ್ ಮಾಡ್ತಾರೆ. ಆ ಸ್ಕ್ಯಾನ್ ಮಾಡಿದ ನಂತರ ಅದೇ ಖಾತೆಗೆ ಪ್ರತಿ ತಿಂಗಳು ನಿಮ್ಗೆ ಸೊ annabhaagyayojane ಹಣ ಕೂಡ ಜಮಾ ಆಗತ್ತೆ. ಅದರ ಜೊತೆಗೆ ಆ ಜನವರಿ ತಿಂಗಳಿನ annabhaagyayojane ಹಣವು ಕೂಡ ಜಮಾ ಆಗತ್ತೆ ಸ್ನೇಹಿತರೆ. ಸೊ ಯಾರ್ಯಾರ ಖಾತೆ ಅಕೌಂಟ್ ಎಲ್ಲ ಸರಿ ಇದೆ ಆದ್ರೂ ಕೂಡ ನಮ್ಗೆ ಹಣ ಬರ್ತಿಲ್ಲ ಅನ್ನೋರು ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಪೋಸ್ಟ್ ಆಫೀಸ್ಗೆ ಹೋಗಿ ಅಕೌಂಟ್ನ ಮಾಡಿಸಿ ಆ ಅಕೌಂಟ್ ನಂಬರ್ನ ತೆಗೆದುಕೊಂಡು ಬಂದು ಸೊ ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಟ್ರೆ ಅವರು ಒಂದು ಸ್ಕ್ಯಾನ್ ಮಾಡ್ತಾರೆ ಒಂದು ಆ್ಯಪ್ ಅಲ್ಲಿ. ಆ ಆ್ಯಪ್ ಅಲ್ಲಿ ಸ್ಕ್ಯಾನ್ ಮಾಡಿದಾಗ ಸೊ ನಿಮ್ಗೆ ಪ್ರತಿ ತಿಂಗಳು ಜನವರಿ ತಿಂಗಳಿಂದ ಅಕ್ಕಿ ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಸ್ನೇಹಿತರೆ. ಸೊ ಏನೇನ್ ಗೊಂದಲ ಇದೆ ಎಲ್ಲದೂ ಕ್ಲಾರಿಟಿ ಆಯ್ತು ಅನ್ಕೊಂತೀನಿ. ಯಾಕೆ ಅಂದ್ರೆ ಜನವರಿ ತಿಂಗಳಿನ ಅಕ್ಕಿ annabhaagyahana ಇದುವರೆಗೂ ಯಾರ್ಯಾರಿಗೆ ಪ್ರತಿ ತಿಂಗಳು annabhaagyahana ಬಂದಿರಲ್ವೋ ಅವರಿಗೆಲ್ಲರಿಗೂ ಕೂಡ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದರ ಜೊತೆಗೆ gruhalakshmi ಹಣವು ಕೂಡ ಜಮಾ ಆಗ್ತಿದೆ ಸ್ನೇಹಿತರೆ. ಅದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ gruhalakshmi ಹಣ ಕೂಡ ಜಮಾ ಆಗ್ತಿದೆ. ಸೊ ಹೋಗಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ.
annabhaagya ಯೋಜನೆ ಹಣ ಕೂಡ ಜನವರಿ ತಿಂಗಳಿಗೂ ಕೂಡ ಜಮಾ ಆಗ್ತಿದೆ. ಅದ್ರ ಜೊತೆಗೆ ಡಿಸೆಂಬರ್ ವರೆಗೂ ಯಾರ್ಯಾರಿಗೆ ಜಮಾ ಆಗಿರ್ಲಿಲ್ವೋ ಅವರಿಗೂ ಕೂಡ ಜಮಾ ಆಗ್ತಿದೆ. ಸೊ ಇದೊಂದು ಒಳ್ಳೆಯ ಉದ್ದೇಶ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಫೇಕ್ ರೇಷನ್ ಕಾರ್ಡ್ ಇರೋದ್ರಿಂದ ಸರ್ಕಾರಕ್ಕೂ ಕೂಡ ಅದರ ತನಿಖೆಯನ್ನ ಮಾಡೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿರ್ಬೋದು. ಬಟ್ ಇನ್ನೂ ಕೂಡ ಕೆಲವೊಂದಿಷ್ಟು ಜನರಿಗೆ ಜನವರಿ ತಿಂಗಳಿಂದ ನಮ್ಗೆ annabhaagya ಯೋಜನೆ ಹಣ ಬಂದಿದೆ ಅನ್ನೋರು, ಸೊ ಯಾಕೆಂದ್ರೆ ಕೆಲವೊಂದಿಷ್ಟು ಜನರಿಗೆ ಬಂದಿರ್ಬೋದು, ಯಾಕಂದ್ರೆ ಬರ್ದೇನೂ ಇರ್ಬೋದು. ಯಾಕಂದ್ರೆ ಸೊ ಇಲ್ಲಿ ತುಂಬಾ ಜನ ಇರೋದ್ರಿಂದ ಸ್ವಲ್ಪ ಡಿಲೇ ಆಗಿ ಪ್ರೋಸೆಸ್ ನ ಮಾಡ್ತಿರ್ತಾರೆ. ಬಟ್ ಇವತ್ತಿಂದ ಸೊ ಎಲ್ಲರಿಗೂ ಕೂಡ ಎಲ್ಲಾ ಜಿಲ್ಲೆಗಳಿಗೂ ಡಿಸೆಂಬರ್ ತಿಂಗಳಿನ annabhaagya ಯೋಜನೆ ಹಣ ಯಾರ್ಯಾರಿಗೆ ಬಂದಿರ್ಲಿಲ್ವೋ ಎಲ್ಲಾ ಜಿಲ್ಲೆಯವರಿಗೂ ಡಿಸೆಂಬರ್ ತಿಂಗಳ annabhaagya ಹಣ ಇವತ್ತು ಜಮಾ ಆಗತ್ತೆ. ಅದರ ಜೊತೆಗೆ ಸೊ ನಿಮಗೆ ನಾಳೆ ನಾಡ್ದಲ್ಲಿ ಅಥವಾ ಇವತ್ತೇ ನಿಮಗೆ ಜನವರಿ ತಿಂಗಳ annabhaagya ಯೋಜನೆ ಹಣ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಯಾರ್ಯಾರಿಗೆ ಜಮಾ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಹಿಂದಿನ ವಿಡಿಯೋಗಳನ್ನ ಇನ್ನೂ ಕೂಡ ನೋಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ವಿಡಿಯೋನ ನೋಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ, ಅದೇ ರೀತಿ ವಿಡಿಯೋಗಳನ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.